ಭಾರತ ದೇಶ ಆರೋಗ್ಯಭರಿತವಾಗಿ ಇರಬೇಕಾದರೆ ನಂದಿ ಸಂಪತ್ತನ್ನು ಉಳಿಸುವುದಕ್ಕೆ ಮೊದಲ ಆದ್ಯತೆ ನೀಡಬೇಕು ಅಂತ ಪಂಚಮಸಾಲಿ ಮುಖಂಡರು ಹಾಗೂ ಅರಳಿಹಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಬಸನಗೌಡ ಎಸ್ ಪಾಟೀಲ್ ಬಮ್ನಾಳ ಕರೆ ನೀಡಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಂದಿ ಅಥವಾ ಬಸವೇಶ್ವರ ದೇವಸ್ಥಾನಗಳು, ವಿವಿಧ ಧಾರ್ಮಿಕ ಕೇಂದ್ರಗಳು ಹಾಗೂ ಸಂಘ ಸಂಸ್ಥೆಗಳಲ್ಲಿ ನಂದಿ ಕೂಗು ಎಂಬ ಕಾರ್ಯಕ್ರಮದಡಿ ನಂದಿ ಸಂತತಿ ಉಳಿಸುವ ಕುರಿತು ವೈಜ್ಞಾನಿಕ ಚಿಂತನೆ ಜೊತೆಗೆ ಮಣ್ಣು ಉಳಿಸುವ ನಂದಿ ಕೃಷಿಕರಿಗೆ ಮುಂದಿನ 10 ವರ್ಷಗಳವರೆಗೆ ಪ್ರತಿ ವರ್ಷ 10% ಬಜೆಟ್ ಅನ್ನು ಮೀಸಲಿಡುವ ಮೂಲಕ ಕಾನೂನು ಜಾರಿಗೆ ತರಲು ಪಕ್ಷಾತೀತವಾಗಿ ಸರ್ಕಾರಕ್ಕೆ ಆಗ್ರಹಿಸುತ್ತೇವೆ. ಮತ್ತು ಸೋಮವಾರದ ಈ ಕಾರ್ಯಕ್ರಮಕ್ಕೆ ಮಠಾಧೀಶರು, ಗಣ್ಯರು ಉಪಸ್ಥಿತರಿರುವರು. ಬನ್ನಿ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಅಂತ ಮನವಿಯನ್ನ ಮಾಡಿದ್ರು.
ನಂದಿ ಕೂಗು ಕೆಳೆಗಾಂವ್ ದೇವಸ್ಥಾನದ ಆವರಣದಲ್ಲಿ 17/2/25ರಂದು ಮುಂಜಾನೆ 10 ಗಂಟೆಗೆ ಕೆಳೆಗಾಂವ್ ದೇವಸ್ಥಾನ ಆವರಣದಲ್ಲಿ ನಡೀತಾ ಇದ್ದು, ಇದು ಜೋಡೆತ್ತಿನ ರೈತ ನಂದಿ ಕೂಗು. ಯಾವ ರೈತ ಜೋಡಿ ಎತ್ತುಗಳನ್ನು ಸಾಕ್ತಾನ, ಯಾವ ರೈತ ಉಳುಮೆ ಮಾಡ್ತಾನ, ದುಡಿತಾರ, ಅಂಥವರಲ್ಲಿ ಸರ್ಕಾರ ರಾಜ್ಯವಾಗಿರಲಿ ಕೇಂದ್ರವಾಗಿರಲಿ ಬಜೆಟ್ನಲ್ಲಿ 10% ಮೀಸಲಿಡಬೇಕು ಅನ್ನುವಂಥ ನಂದಿ ಕೂಗಿನ ಜೊತೆ ನಾವು ಕೂಡ ಇವತ್ತಿನ ದಿವಸ ರೈತರು ನಶಿಸಿ ಹೋಗತಕ್ಕಂಥ ದೇಶಿ ಜಾನುವಾರುಗಳು, ಆಕಳಾಗಿರಲಿ, ಎತ್ತುಗಳಾಗಿರಲಿ, ಹೋರಿ ಆಗಿರಲಿ, ಇವೆಲ್ಲ ದೇಶಿ ಜಾನುವಾರುಗಳು ನಶಿಸಿ ಹೋಗ್ತಾವೆ. ಇದ್ರ ಸಲುವಾಗಿ ರೈತ ದುಡಿಮೆ ಮಾಡಬೇಕಾದ್ರೆ ದೇಶಿ ಜಾನುವಾರುಗಳು ಬೇಕು. ದೇಶಿ ಜಾನುವಾರುಗಳ ಉಳಿಬೇಕಾದ್ರೆ ಸರ್ಕಾರ ಇದಕ್ಕೆ ಮುಂದೆ ಬರಬೇಕು, ಸಹಾಯ ಮಾಡಬೇಕು. ರೈತಾಪಿ ವರ್ಗರನ್ನ ಉಳಿಸ್ಬೇಕಾದ್ರೆ ಈ ಬಜೆಟ್ನಲ್ಲಿ ಪ್ರತಿಶತ 10ರಷ್ಟು ಹಣ ಮೀಸಲಿಡಬೇಕು ಅನ್ನುವಂಥ ಒತ್ತಾಯ ಇದು ನಂದಿ ಕೂಗು. ಇದರ ಸಲುವಾಗಿ ನಮ್ಮ ಕೂಡಲ ಸಂಗಮದ ಜಯ ಮೃತ್ಯುಂಜಯ ಸ್ವಾಮೀಜಿ, ಅದೇ ರೀತಿ ಶಿವಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ಬೆಳ್ಳಂಕಿ, ಶಿವಬಸವ ಸ್ವಾಮೀಜಿಗಳು ಗಚ್ಚಿನ ಮಠ ಅಥಣಿ, ಪ್ರಭು ಚನ್ನಬಸವ ಸ್ವಾಮೀಜಿ ಮೂಟಿಗೆ ಮಠ ಅಥಣಿ, ಮರುಳಸಿದ್ದ ಸ್ವಾಮೀಜಿಗಳು ಶೆಟ್ರಮಠ ಅಥಣಿ, ಉದ್ಘಾಟಕರಾಗಿ ಹಿರಿಯ ನ್ಯಾಯವಾದಿಗಳು BL ಪಾಟೀಲರು ಕೂಡ ಆಗಮಿಸ್ತಾ ಇದ್ದಾರೆ. ರೈತಾಪಿ ಜನಾಂಗ ಕೂಡ ಆಗಮಿಸ್ತಾ ಇದ್ದು, ಈ ಭಾಗದ ಎಲ್ಲರೂ ಕೂಡ ಒಗ್ಗೂಡಿ ಸಹಾಯ ಸಹಕಾರ ಮಾಡಿ ಆ ರೈತ ಕುಲವನ್ನು ಉಳಿಸುವಂಥ ನಾವೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾಗೈತಿ. ರೈತಾಪಿ ಜನಾಂಗ ಜೊತೆ ನಾವೆಲ್ಲರೂ ಇದ್ದೀವಿ ಅನ್ನುವಂಥ ತೋರಿಸ್ಬೇಕಾಗೈತಿ. ರೈತರನ್ನು ಉಳಿಸ್ಬೇಕಾದ್ರೆ ನಂದಿ ಕೂಗನ್ನು ಉಳಿಸ್ಬೇಕು. ನಂದಿ ಕೂಗಿದ ಕೂಗು ಸರ್ಕಾರ ಬಜೆಟ್ನಲ್ಲಿ 10% ಉಳಿಸಬೇಕು, ಬಜೆಟನ್ನು ಕಾಯ್ದಿರಿಸ್ಬೇಕು ಅಂತ ಹೇಳಿ ನಾವು ಇಲ್ಲಿ ಇವತ್ತಿನ ದಿವಸ ಗ್ರಾಮಗಳಲ್ಲಿ ಇಡೀ ರಾಜ್ಯಾದ್ಯಂತ ನಂದಿ ಕೂಗಿನ ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡಬೇಕಾಗ್ತೈತಿ. ನಂದಿ ಕೂಗಿನ ಬಗ್ಗೆ ಜಾಗೃತಿ ಮೂಡಿಸ್ಬೇಕಾಗ್ತೈತಿ. ರೈತರಿಗೆ ನಾವೆಲ್ಲರೂ ಬೆನ್ನೆಲುಬಾಗಿ ನಿಲ್ಬೇಕಾಗ್ತೈತಿ ಅನ್ನುವಂಥ ವಿಚಾರನ ಹೇಳ್ತಾ ಇದ್ದೀನಿ.
ವಿಜಯಪುರದ ಬಸವರಾಜ್ ಬಿರಾದಾರ ಮಾತನಾಡಿ, ನಂದಿ ಸಂತತಿ ಉಳಿದರೆ ಮಾತ್ರ ಮಾನವ ಸಂತತಿ ಉಳಿಯಲು ಸಾಧ್ಯ. ಈ ನಿಟ್ಟಿನಲ್ಲಿ ನಂದಿ ಕೂಗಿಗೆ ಎಲ್ಲರೂ ಕೈಜೋಡಿಸಿ ನಂದಿ ಉಳಿವಿಗಾಗಿ ಹೋರಾಡುವುದರ ಜೊತೆಗೆ ನಂದಿ ಉಳಿವಿಗಾಗಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸೋಣ. ನಂದಿ ಕೂಗಿಗೆ ಎಲ್ಲರೂ ಕೈ ಜೋಡಿಸಿ ಅಂತ ಕರೆಯನ್ನ ಕೊಟ್ಟರು. ಇದೇ ಸಂದರ್ಭ ಬಸವರಾಜ್ ಮಾಳಗೊಂಡ, ಮುರುಗೇಶ್ ಬಾನೆ ಅನೇಕರು ಉಪಸ್ಥಿತರಿದ್ದರು. Satish Koli, news first, Chikkodi.
ನಂದಿ ಸಂತತಿ ಹೆಚ್ಚಿಸುವ ಕುರಿತು ವೈಜ್ಞಾನಿಕ ಚಿಂತನಾ ಕಾರ್ಯಕ್ರಮ ಅನ್ನುವಂಥ ಒಂದು ವಿಶೇಷವಾದಂಥ ನಂದಿ ಕೂಗು ಅನ್ನುವ ಒಂದು ಅಭಿಯಾನದ ಅಡಿಯಲ್ಲಿ ಕೆಳೆಗಾಂವ ಬಸವೇಶ್ವರ ದೇವಸ್ಥಾನದಲ್ಲಿ ಈ ಒಂದು ಕಾರ್ಯಕ್ರಮ ಜರುಗಲಿದೆ. ಇದೇ ಫೆಬ್ರವರಿ 17ನೇ ತಾರೀಕು ಅಂದರೆ ಸೋಮವಾರ ಮುಂಜಾನೆ 10 ಗಂಟೆಗೆ ಈ ಒಂದು ನಂದಿ ಕೂಗು ಅಭಿಯಾನದ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಲಿದೆ. ಈ ಒಂದು ಕಾರ್ಯಕ್ರಮ ನಂದಿ ಪೂಜೆಯ ಒಂದು ಕಾರ್ಯಕ್ರಮ, ಒಂದು ಪೂಜೆಯ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೂಡಲ ಸಂಗಮದ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಅಂದರೆ ಪಂಚಮಸಾಲಿ ಜಗದ್ಗುರುಗಳು ಅವರು ಒಂದು ಚಾಲನೆಯನ್ನು ನೀಡೋರಿದ್ದಾರೆ. ಈ ಒಂದು ವೈಜ್ಞಾನಿಕ ಚಿಂತನಾ ಕಾರ್ಯಕ್ರಮದ ಮೂಲ ಉದ್ದೇಶ ನಂದಿ ಸಂತತಿ ಇವತ್ತು ನಶಿಸಿ ಹೋಗ್ತಾ ಇರುವಂಥದ್ದು. ಹಾಗಿದ್ದರೆ ಇವತ್ತು ಗೋ ರಕ್ಷಣೆ ಅಂತೇಳಿ ನಾವು ಹೇಳ್ತೀವಿ. ಹಾಗಿದ್ದರೆ ಇವತ್ತು ನಾವು ಕೇವಲ ರಕ್ಷಣೆ ಮಾಡಬೇಕಾಗಿದೆಯಾ ಅಥವಾ ಈ ಸಂತತಿಯನ್ನೇ ಹೆಚ್ಚಿಗೆ ಮಾಡಬೇಕಾಗಿದೆಯಾ ಅನ್ನುವಂಥದ್ದು ಕುರಿತು ಒಂದು ವೈಜ್ಞಾನಿಕ ಚಿಂತನೆ ಪ್ರತಿಯೊಂದು ಗ್ರಾಮಗಳಲ್ಲಿ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಚಿಂತನ ಒಂದು ನಂದಿ ಕೂಗು ಅಭಿಯಾನ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಜನ್ಮಸ್ಥಳದಿಂದ ಇದು ಪ್ರಾರಂಭ ಆಗಿರೋದು. ಅದರಲ್ಲಿನೂ ಕೂಡ ಜೋಡೆತ್ತಿನ ಕೃಷಿಕರಿಗೆ ಪಾದ ಪೂಜೆ ಮಾಡುವ ಮುಖಾಂತರ ಈ ಒಂದು ಅಭಿಯಾನ ಪ್ರಾರಂಭ ಆಗಿದೆ. ಇದರ ಮೂಲ ಉದ್ದೇಶ ಮುಂದಿನ 10 ವರ್ಷಗಳಲ್ಲಿ 10 ಪಟ್ಟು ನಂದಿ ಸಂಪತ್ತು ಹೆಚ್ಚಿಗೆ ಆಗಬೇಕು ಅನ್ನುವಂಥ ಒಂದು ಸಂಕಲ್ಪದೊಂದಿಗೆ ಇದು ಅಭಿಯಾನ ಪ್ರಾರಂಭ ಆಗಿರೋದು. ಹಾಗಿದ್ರೆ ಈ ನಂದಿ ಸಂಪತ್ತು ಹೆಚ್ಚಿಗೆ ಆಗಬೇಕಾಗಿತ್ತು ಅಂತಂದರೆ ಸರ್ಕಾರ ಇದನ್ನು ಪಕ್ಷಾತೀತವಾಗಿ ಏನು ಮಾಡಬೇಕಾಗಿದೆ, ಒಂದು 10% ಬಜೆಟನ್ನು ನಂದಿ ಕೃಷಿಕರಿಗಾಗಿ ಮೀಸಲಿಡಿ ಅನ್ನುವಂಥ ಒಂದು ಕೂಗು ರಾಜ್ಯಾದ್ಯಂತ ಇದು ಹೋಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಕಿಳೆಗಾಂವ್ ಬಸವೇಶ್ವರ ದೇವಸ್ಥಾನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗ್ತಾ ಇದೆ.